Half birthday.
Hello everyone, welcome to Aishu Acharya vlog. ಈ ಒಂದು ವ್ಲಾಗ್ ನನ್ನ ಮಗನ Half birthday celebration ಆಗಿರುತ್ತೆ. ಹೇಗೆ ಆಯ್ತು ಅಂತಾನೆ ಗೊತ್ತಿಲ್ಲ, ನೋಡ್ತಾ ನೋಡ್ತಾ 6 months ಅವನಿಗೆ ಕಳೆದೇ ಹೋಯ್ತು.
ನನಗಂತೂ
ಅವನಿಗೆ 1 month 2 month photoshoot ಮಾಡಿದ್ದೆಲ್ಲ ನೆನಪಾಗ್ತಿತ್ತು. ಇವಾಗ 1 month ಆಗಿದೆ, 2 month ಆಗಿದೆ ಅನಿಸ್ತಿತ್ತು. ಬಟ್ ಆದರೆ ಅವನಿಗೆ 6 months already complete ಆಗೇ ಹೋಯ್ತು.
ಅವನಿಗೆ ಸೆಪ್ಟೆಂಬರ್
3ಗೆ 6 months complete ಆಗೋಗುತ್ತೆ.
ಸೊ
ಮನೆಯಲ್ಲೇ ಹಾಗೆ ಸಿಂಪಲ್ ಆಗಿ ಒಂದು ಹಾಫ್ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹಿಂದಿನ ದಿನನೇ ಎಲ್ಲಾನು ಪ್ರಿಪೇರ್ ಮಾಡ್ಕೋತಿದ್ದೆ.
ತುಂಬ ದಿನದ
ಹಿಂದೆನೆ ನಾನು ಏನು ಅಷ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಸೊ ಬರ್ಡೇಗೆ ಏನು ನೆಸೆಸರಿ ಇತ್ತು ಅದನ್ನು ನಾನು ಆರ್ಡರ್ ಮಾಡ್ಕೊಂಡು ತರಿಸ್ಕೊಂಡಿದ್ದೆ. ಬಟ್ ನಾನು ಫೋಟೋಸ್ ನೋಡಿದಾಗ, ಅಂದರೆ Half birthday celebrate ಮಾಡಿರೋದು ಫೋಟೋಸ್ ನೋಡಿದಾಗ ಅಲ್ಲಿ ಒಂದು ಸ್ಟ್ಯಾಂಡ್ ಥರ ಇಟ್ಟಿದ್ರು. ಲೈಕ್ ಗೂಗಲಲ್ಲಿ ಸರ್ಚ್ ಮಾಡಿದಾಗ hip hip hooray it's my half birthday ಈ ಥರ ಒಂದು ಅದೊಂಥರ ಕ್ರೇಜಿಯಾಗಿ ಚೆನ್ನಾಗಿತ್ತು. ಬಟ್ ಅದನ್ನು ಆರ್ಡರ್ ಮಾಡಿ ತರ್ಸ್ಕೊಳ್ಳೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಅದಕ್ಕೆ ನಾನು ನಮ್ಮ ಮನೇಲೇ ಕಲರ್ ಶೀಟ್ಸ್ನ ತರ್ಸ್ಕೊಂಡಿದ್ದೆ.
ನಮ್ಮ ಪಾಪುಗೆ
ಪಾಪುಗೆ 5 monthsದು ಫೋಟೋಶೂಟ್ ಮಾಡಬೇಕಾದ್ರೆ ಕಲರ್ ಶೀಟ್ನ ತಗೊಂಡಿದ್ದೆ, ಅದನ್ನೇ ಸ್ವಲ್ಪ ಇತ್ತು. ಅದರಲ್ಲೇ ಏನಾದರೂ ಪ್ಲ್ಯಾನ್ ಮಾಡಿ ಮಾಡೋಣ ಅಂದ್ಬಿಟ್ಟು ನನಗೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ಮಾಡ್ಕೋತಾ ಇದ್ದೆ. ನಾನು ಆಗಲೇ ತೋರಿಸಿದ ಥರ ಈ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮಾಡ್ಕೋತಿದ್ದೆ. ನನಗೆ ಐಡಿಯಾ ಇದ್ದಿದ್ದು ಸ್ಕೈ ಬ್ಲೂ ಆ್ಯಂಡ್ ವೈಟ್ ಥೀಮಲ್ಲಿ ಅವನಿಗೆ ಮಾಡೋಣ ಬರ್ಡೇನ ಅಂತ ಅಂದ್ಬಿಟ್ಟು ಇದ್ದಿದ್ದು. ಸೊ ನಾನು ಏನು ಆರ್ಡರ್ ಮಾಡ್ಕೊಂಡಿದ್ದೆ ಅವನಿಗೆ ಸ್ಲ್ಯಾಗ್ ಎಲ್ಲ, ಅದನ್ನು ಅಷ್ಟೇ ಸ್ಕೈ ಬ್ಲೂ ಮತ್ತು ವೈಟ್ ಥೀಮಲ್ಲೇ ಇತ್ತು. ಅದಕ್ಕೆ ನಾನು ಸ್ಕೈ ಬ್ಲೂ ಕಲರ್ ಶೀಟ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ.
ಫಸ್ಟು
ಈ ಥರ ಒಂದು ಪೇಂಟ್ ಮಾಡಿಕೊಂಡೆ. ಅಲ್ಲಿದ್ದಿದ್ದೇ ಬೇರೆ, ಬಟ್ ನನಗೆ ಬಂದಿದ್ದೇ ಬೇರೆ. ನಾನು ಅನ್ಕೊಂಡೆ ಓ ಚೆನ್ನಾಗಿ ಬರಲ್ಲ ನೋಡೋಣ ಅಂತ. ಯಾಕೋ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಫಸ್ಟ್ ನೋಡಿದಾಗ.
ನನಗೆ
ಅಷ್ಟು ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡಕ್ ಬರಲ್ಲ, ಬಟ್ ನನಗೆ ಎಷ್ಟು ಗೊತ್ತು ಅಷ್ಟರಲ್ಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೆ. ಔಟ್ಪುಟ್ ಹೇಗೆ ಬರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹೇಗಾದರೂ ಬರಲಿ, ಚೆನ್ನಾಗಿ ಬಂದರೆ ಇಡೋಣ, ಚೆನ್ನಾಗಿ ಬಂದಿಲ್ಲ ಅಂದರೆ ಬೇಡ. ಅಂದರೆ ನಂಬರ್ 6 ಆ ಥರದ್ದು ನಾನು ತರಿಸಿದ್ದೀನಿ, ಅದನ್ನೇ ಇಟ್ಕೊಳ್ಳೋಣ, ಮತ್ತು ಸ್ಟಾರ್ಸ್ ಇದೆಯಲ್ಲ ಅದೇ ಇಟ್ಕೊಳ್ಳೋಣ ಸಾಕು ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೆ. ಬಟ್ ಮಾಡ್ತಾ ಮಾಡ್ತಾ ಓಕೆ ಅನ್ನಿಸ್ತು. ನೋಡೋಣ ಫೈನಲ್ ಆಗಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು ನಾನು ಹಾಗೆ ಮಾಡ್ಕೋತಾನೆ ಇದ್ದೆ.
ಕಲರ್ಸ್
ಕಲರ್ಸು ಅಷ್ಟೇ, ನನಗೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಫೋಟೋನ ಅದ್ರ ಥರನೇ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನ್ಗೆ ಯಾವ ಕಲರ್ ಬೇಕು, ನನ್ಗೆ ಯಾವ್ದು ಇಷ್ಟ ಆಯಿತು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾನು ಪೇಂಟ್ ಮಾಡ್ಕೋತಾ ಇದ್ದೆ.
ಬಲೂನ್
ಯಾವ ಶೇಪ್ ಇತ್ತು ಅದೇ ಶೇಪ್ ನನಗೆ ಬಿಡ್ಸೋಕ್ಕಾಗಲಿಲ್ಲ. ಬಟ್ ಫೈನಲ್ ಆಗಿ ನೋಡಿದಾಗ ನನಗೆ ಇಷ್ಟ ಆಯಿತು. ಓಕೆ, ಅಂದರೆ ಅಷ್ಟು ಇಡದೇ ಇರೋ ಥರ ಏನಾಗಿಲ್ಲ ಅಂದ್ಬಿಟ್ಟು ನಾನು ಇಟ್ಟಿದ್ದೆ. ನೀವು ನೋಡ್ಬೋದು ಫೈನಲಲ್ಲಿ ಚೆನ್ನಾಗಿ ಕಾಣಿಸಿದೆ ನನಗೆ ಅನ್ಸೋ ಪ್ರಕಾರ.
ಆ
ಫೋಟೋದಲ್ಲಿ ಅಷ್ಟೇ ಇದ್ದಿದ್ದು, like it's my half birthday ಅಂತಂದ್ಬಿಟ್ಟು, ಮತ್ತು ಮೇಲೆ ಹಿಪ್ ಹಿಪ್ ಹುರ್ರೆ ಅಂತಿತ್ತು. ಬಟ್ ಅದು ಖಾಲಿ ಇತ್ತಲ್ಲ ಸ್ಪೇಸು, ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಹಾಫ್ ವೇ ಟು 1 ಅಂತಂದ್ಬಿಟ್ಟು ಬರ್ಕೊಂಡೆ, ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು.
ಸೊ
ಫೈನಲ್ ಆಗಿ ಪೇಂಟಿಂಗ್ ಎಲ್ಲ ಆದಮೇಲೆ ಆ ಶೀಟ್ನ ಟ್ಯಾಗ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಯಾವುದಾದ್ರೂ ಸ್ವಲ್ಪ ತಿಕ್ಕಿರೋ ಈ ಥರ ಒಂದು ಶೀಟ್ಗೆ, ಅಂದರೆ ಕಬೋ ಶೀಟ್ ಥರದಕ್ಕೆ ನಾನು ಪೇಸ್ಟ್ ಮಾಡಿಕೊಂಡ್ರೆ ಅದನ್ನ ಇಡ್ಬೋದು, ಇಟ್ಟರೆ ಚೆನ್ನಾಗಿರುತ್ತೆ ಫ್ರಂಟಲ್ಲಿ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೋತಾ ಇದ್ದೆ. ಸೊ ಫೈನಲ್ ಆಗಿ ಈ ಥರ ಬಂದಿತ್ತು. ನನಗೆ ಖುಷಿ ಆಯಿತು, ಚೆನ್ನಾಗಿ ಕಾಣಿಸ್ತಿದೆ ಅನ್ನಿಸ್ತು. ಸೊ ನಾನು ಬರ್ಡೇಗೆ ಇದನ್ನ ಯೂಸ್ ಮಾಡ್ಕೊಂಡೆ. ಇದೊಂದೆಲ್ಲಾನು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿತ್ತು. ನನ್ನ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದ್ರು. ನನ್ನ ಫ್ರೆಂಡ್ಸ್ ಬರ್ತಾರಲ್ಲ ಅಂದ್ಬಿಟ್ಟು ನಾನು ಮನೇಲೇ ಜಾಮೂನ್ ಪ್ಯಾಕೆಟ್ ಇತ್ತು, ಅದಾದರೂ ಮಾಡೋಣ ಹಾಗೆ ಊಟದ ಜೊತೆಗೆ ಅಂದ್ಬಿಟ್ಟು ಜಾಮೂನ್ ಮಾಡ್ಕೋತಾ ಇದ್ದೆ. ನಾನು ಇದುವರೆಗೂ ಜಾಮೂನ್ ಮಾಡಿರಲಿಲ್ಲ, ಅಂದರೆ ಅಜ್ಜಿ ಮಾಡಿದ್ನ ನೋಡ್ತಿದ್ದೆ ಅಷ್ಟೇ. ಬಟ್ ಇವತ್ತು ನಾನೇ ಮಾಡ್ತೀನಿ ಹೇಳ್ಕೊಡಿ ಅಂದ್ಬಿಟ್ಟು ಅಜ್ಜಿ ಹತ್ರ ಕೇಳಿಕೊಂಡು ಮಾಡ್ತಾ ಇದ್ದೆ. ಫಸ್ಟು ಸಕ್ಕರೆ ಪಾಕಕ್ಕೆ ಇಟ್ಬಿಟ್ಟು ನಾನು ಇದನ್ನು ಉಂಡೆ ಮಾಡ್ಕೋಬೋದು ಅಂತ ಅದನ್ನು ಇಟ್ಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೆ. ಹಾಲು ಮತ್ತು ನೀರನ್ನ ಯೂಸ್ ಮಾಡ್ಕೊಂಡು ನಾನು ಕಲಿಸ್ಕೊಂಡಿದ್ದೆ.
ಈ ಥರ
ಚಿಕ್ಕ ಚಿಕ್ಕದಾಗಿ ನಾನು ಉಂಡೆ ಥರ ಮಾಡ್ಕೋತಿದ್ದೆ. ತುಂಬ ದಪ್ಪಕ್ಕೆ ಮಾಡಿಬಿಟ್ರೆ ಅದು ಬೇಯಿಸ್ಬೇಕಾದ್ರೆ ಇನ್ನೂ ದಪ್ಪ ಆಗುತ್ತೆ, ಚೆನ್ನಾಗಾಗಲ್ಲ ಅಂದ್ಬಿಟ್ಟು ಚಿಕ್ಕದಾಗೆ ಮಾಡ್ಕೋತಾ ಇದ್ದೆ. ಒಂದು ಕಡೆ ಸಕ್ಕರೆ ಪಾಕ ಆಗ್ತಿತ್ತು, ಅಷ್ಟರೊಳಗಡೆ ನಾನು ಮಾಡ್ಕೊಂಡಿದ್ನಲ್ಲ ಆ ಉಂಡೆಗಳನ್ನೆಲ್ಲ ಬೇಯಿಸ್ಕೊಬಿಡೋಣ ಅಂತ ನಾನು ಬೇಯಿಸ್ಕೋತಿದ್ದೆ.
ಒಂದೇ
ಸಕ್ಕರೆ ಪಾಕಕ್ಕೆಲ್ಲ ಮೆಷರ್ಮೆಂಟ್ ಅಷ್ಟು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ, ಅಜ್ಜಿ ಒಂದು ಕಣ್ಣಳತೆಯಲ್ಲಿ ಹಾಕ್ಕೊಟ್ಟಿದ್ರು, ಅದನ್ನು ನಾನು ಇಟ್ಕೊಂಡಿದ್ದೆ. ಜಾಮೂನೆಲ್ಲ ಬೇಯಿಸಿ ಚೆನ್ನಾಗಿ ಆರಿದ್ಮೇಲೆ ಅದನ್ನು ಪಾಕದೊಳಗಡೆಗೆ ಹಾಕ್ಕೊಂಡೆ. ನೆಕ್ಸ್ಟ್ ಡೇ ಅಂದರೆ ನನ್ನ ಮಗಂದು Half birthday ಏನಿತ್ತು ಅವತ್ತು ನನ್ನ ಫ್ರೆಂಡ್ಸ್ ಬಂದಿದ್ದರು, ಡೆಕೋರೇಷನ್ ಮಾಡ್ಕೋತಿದ್ವಿ. ಅವರೂ ಸಹ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ನನ್ನ ಹಸ್ಬೆಂಡ್ ಎಲ್ಲೋ ಹೊರಗಡೆ ಹೋಗಿದ್ರು, ಅವರಿಗೇನೆ ಬರ್ತಾ ಕೇಕ್ ಇಸ್ಕೊಂಡು ಮತ್ತು ಪಾಪುಗೆ ಚಿಕ್ಕದಾಗಿರೋ ಚಿಕ್ಕ ಚೇರ್ ತೊಗೊಬನ್ನಿ, ಅವನ್ನ ಕೂರ್ಸೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಹೇಳಿದ್ದೆ. ಅವ್ರು ಇನ್ನೂ ಬಂದಿರಲಿಲ್ಲ. ಅವ್ರು ಬರೋಷ್ಟ್ರೊಳಗಡೆ ನಾವೆಲ್ಲ ಡೆಕೋರ್ ಮಾಡ್ಕೊಬಿಡೋಣ, ಅವ್ರು ಬಂದಾಗ ಕೇಕ್ ಕಟ್ ಮಾಡ್ಸೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಮಾಡ್ಕೋತಾ ಇದ್ದೆ.
ಹಾಂ, ಇದು ಐತೆ ಇನ್ನು.
ಬಿಡ್ಬೇಕಾ, ತಗೋಬೇಕಿತ್ತಾ?
ಅಲ್ಲ, ಈ ಕಡೆ ಸ್ವಲ್ಪ ಎಳ್ದು ಹಂಗೆ ಎಳ್ದು ಬಿಡ ಕಡೆಗೆ.
ನಾನು ಒಬ್ಬಳೇ ಆಗಿದ್ದರೆ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ನನ್ನ ಫ್ರೆಂಡ್ಸು ಹೆಲ್ಪ್ ಮಾಡಿಕೊಟ್ಟಿದ್ರಿಂದ ಬೇಗನೆ ಆಗೋಯ್ತು. ನನಗೆ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ನಿಜವಾಗ್ಲೂ ಲಾಸ್ಟಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು.
ಇವರಲ್ಲ, ಇವು ಗಿಜ್ಜು ಅವೇನು ಹೂವು ಇರ್ಬೇಕಂದ್ರೆ.
ನನ್ನ ಫ್ರೆಂಡಿಗೆ ಲೀವ್ ಇರಲಿಲ್ಲ, ಅವಳು ಆಫ್ಟರ್ನೂನ್ ಅಂದರೆ ಲಂಚ್ ಟೈಮಲ್ಲಿ ಕೇಳ್ಕೊಂಡು ಬಂದಿದ್ಲು. ಹಾಗೇ ಅವಳು ಲೇಟ್ ಆಗುತ್ತೆ ಅಂತ ಹೇಳ್ತಿದ್ಲು.
ಎಲ್ಲರದು ಏನಿಲ್ಲ, ನಂದೇ ಟೈಮಿಂಗ್ಸ್ ಎಡವಟ್ಟಿಲ್ಲ.
ಬಟ್ ನನ್ನ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ. ಮುಗಿಸ್ಕೊಂಡು ಹೋಗುವಂತೆ ಪರ್ಮಿಷನ್ ತಗೋ ಅಂತ ಅಂದ್ಬಿಟ್ಟು ನಾವು ಕೇಳ್ತಿದ್ವಿ.
ಒನ್ ಅವರ್ ಪರ್ಮಿಷನ್ ಕೇಳು
ಜಾಮೂನ್ ಆಗಿದ್ದೇನ್ರ ನಾನೇ ಮಾಡಿರೋದು?
ಸೂಪರ್ ಆಗಿತ್ತು.
ಆಹಾ, ಏನು ಸುಳ್ಳು ಹೇಳ್ತಾರೆ ಅಂದರೆ ತಿಂದೇ ಇಲ್ಲ.
ತಿಂದೇ ಇಲ್ಲ. ಸ್ವೀಟ್ ಆಗಿದೆ ಜಾಮೂನ್.
ನೀನ್ ಮಾಡಿರ್ತೀಯ ಅಂದ್ರೆ ಚೆನ್ನಾಗಿರುತ್ತೆ ಇಶು.
ನಾವು ಯೂಶ್ವಲಿ ಫ್ರೆಂಡ್ಸ್ ಯಾವಾಗಲೂ ಎಲ್ಲಿ ಸೇರಿದ್ರೂ 5 ಮೆಂಬರ್ಸ್ ಒಟ್ಟಿಗೆ ಸೇರ್ತೀವಿ. ಅದರಲ್ಲಿ ಒಬ್ಬಳಿಗೆ ನನ್ನ ಫ್ರೆಂಡ್ ಇನ್ನೊಬ್ಳಿಗೆ, ಅವಳಿಗೂ ಪಾಪು ಆಗಿದೆ, ಅದಕ್ಕೆ ಅವಳು ಬರೋಕ್ಕಾಗಲಿಲ್ಲ. ಆ ಪಾಪುನ ನೋಡ್ಕೊ ಬರೋಕ್ಕೆ ಅಂತ ಅಂದ್ಬಿಟ್ಟು ಇವಳು ಹೋಗಿದ್ಲು.
ಎಲ್ಲ ನಿನಗೆ ಮಾನ ಮರ್ಯಾದೆ ಏನಾರ ಆಯ್ತಾ?
ಇವಳು ಲೇಟಾಗಿ ಬಂದ್ಲು.
ಸ್ಟೇಟ ಬರ್ತಾ ಇದೆಯಲ್ಲ.
ನಾವು ಆಲ್ರೆಡಿ ಊಟ ಮಾಡ್ತಿದ್ವಿ. ಆಗಲೇ ಊಟ ಮಾಡ್ತಿದ್ದೀರಲ್ಲ, ನಾನು ಈಗ ಬಂದೆ ಅಂತ ಹೇಳ್ತಿದ್ಲು ಅವಳು.
ಟೈಮ್ ನೋಡು.
ಟೈಮ್ ನೋಡು.
ನಂದಿಷ್ಟೊತ್ತಿಗೆ ಎರಡು ಸಲ ಊಟ ಬೇಕಿತ್ತು. ನೀನೇನೋ ಗೌರ್ಮೆಂಟ್ ರಜಾ ತಗೋತೀಯಾ ಅಂತೇಳು. ನಮ್ಮ ಪಾಡೇನು?
ಊಟ ಮಾಡಿಲ್ಲ ಅಲ್ಲೆಲ್ಲೂ. ಬಾಯ್ ಬಾಯ್, ಇನ್ನೊಂದ್ ಚೇರ್ ತಕೋ ಬಾ. ಕೈ ತೊಳ್ಕೊತೀನಿ ತಡಿ.
ನಾವು ಊಟ ಎಲ್ಲ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಏನು ಬಾಕಿ ಇತ್ತು ಅಂದರೆ ಸೆಟಪ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ಕೋತಾ ಇದ್ವಿ. ಆದ್ರೂ ನನ್ನ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ, ಬರ್ತಿದ್ದೀನಿ ಬರ್ತಿದ್ದೀನಿ ಅಂತಲೇ ಹೇಳ್ತಿದ್ರು. ಸೊ ಅವ್ರು ಬರೋಷ್ಟ್ರೊಳಗಡೆ ನಾನು ರೆಡಿಯಾಗಿಬಿಡೋಣ ಅಂದ್ಬಿಟ್ಟು, ಅವ್ರು ಬಂದಮೇಲೆ ಅವರೇನು ಹುಡುಗರು ಬೇಗ ರೆಡಿಯಾಗಿಬಿಡ್ತಾರೆ ಅಂದ್ಬಿಟ್ಟು ನಾನು ರೆಡಿಯಾಗಿದ್ದೆ. ಈ ಥರ ನಾನು ರೆಡಿಯಾಗಿದ್ದೆ. ನಮಗೆ ಹುಡುಗಿರಿಗೆ ಫಂಕ್ಷನ್ಗಳು ಮತ್ತು ಸೆಲೆಬ್ರೇಷನ್ಗಳು ಒಂದು ನೆಪ ಅಷ್ಟೇ, ಬಟ್ ನಾವಂತೂ ರೆಡಿಯಾಗೋಕ್ಕೆ ಕಾಯ್ತಾ ಇರ್ತೀವಿ. ನನ್ನ ಹಸ್ಬೆಂಡ್ ಬರೋಷ್ಟ್ರೊಳಗಡೆ ನಾನು ರೆಡಿ ಆದೆ, ಅವರು ಬಂದರು. ಅವರು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಕಳಿಸ್ಬಿಟ್ಟು ನಾನು ಇನ್ನೇನಿದೆ ಅಂದರೆ ಎಲ್ಲೆಲ್ಲಿ ಏನೇನು ಇಡಬೇಕು ಅಂತೆಲ್ಲಾನು ಇಟ್ಕೊಂಡಿದ್ವಿ.
ಇಲ್ಲ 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 ಕಣೋ, ಇಲ್ಲಿ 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 ಇಟ್ಕೊಳ್ಳ ಇಟ್ಕೊ, ಕೊಡೆ ಕೊಡೆ ಅವ್ನಿಗೆ, ಕೊಡೆ ಅವನಿಗೆ, ಅವ್ನ ಕೈ ಕೊಡು.
ಅವರು ಬರೋಷ್ಟ್ರೊಳಗಡೆ ತುಂಬ ಟೈಮ್ ಆಗೋಗಿತ್ತು. ನಮ್ಮ ಫ್ರೆಂಡ್ಸು ಹೋಗಬೇಕು ಅಂತ ಹೇಳ್ತಿದ್ರು, ಅಂದರೆ ಅವ್ರು ಬಂದು ತುಂಬ ಟೈಮ್ ಆಗೋಗಿತ್ತು. ಸೊ ಬೇಗ ಬೇಗ ಕೇಕ್ ಕಟ್ ಮಾಡಿಬಿಡೋಣ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ವಿ.
Half birthday.
ಹ್ಞೂ, ಸಾಕು ಸಾಕು ಸಾಕು. ಹ್ಞೂ,
ಚೂರು ಚೂರೇ ಚೂರು.
ನೆಕ್ಸ್ಟ್ ಆಯಿತು, ಸಾಕಣ, ಸಾಕು ಸಾಕು ಸಾಕು.
ಸಾಕು. ಇಕ್ಕೊಳ್ಳಿ ಇಕ್ಕೊಳ್ಳಿ, ತಗೋ ತಗೋ ತಗೋ. ಮುಟ್ತಾನೆ ಇಲ್ಲ.
ಮುಟ್ಟ ಅವ್ರ ಅಜ್ಜಿ ನೋಡ್ತಾನೆ ತಡಿಯೋಣ.
ಮುಟ್ಟು.
ಫೋರ್ಸ್ ಕೊಡ್ತಾರೆ.
ಬಿಡು ಮಚ್ಚ.
ಕೊನೆಗೆ ಒಂದ್ಸಲ ಇಜ್ಜು ಅಂಟಿಗ ಏನ್ಬಿಡು.
ನಾವಂತೂ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡ್ರೆ ಅದು ಸೆಲೆಬ್ರೇಷನ್ ಪಾರ್ಟೀಸೇ ಆಗಬೇಕು ಅಂತಿಲ್ಲ, ಹಾಗೆ ಸುಮ್ಮನೆ ಒಬ್ಬರು ಮನೆಗೆ ಸೇರಿಕೊಂಡ್ರು ನಾವು ತುಂಬ ಎಂಜಾಯ್ ಮಾಡ್ತೀವಿ. ಒಬ್ರನ್ನ ಒಬ್ಬರು ರೇಗಿಸ್ಕೊಂಡು ಆ ಥರ ಎಂಜಾಯ್ ಮಾಡ್ತೀವಿ. ಸೊ ಈ ಥರ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿ ನನ್ನ ಫ್ರೆಂಡ್ಸ್ ಬರದೇ ಇದ್ದಿದ್ರೆ ನಾನು ನನ್ನ ಹಸ್ಬೆಂಡ್ ಅಜ್ಜಿ ಮೂರೇ ಜನ ಹಾಗೆ ಕೇಕ್ ಕಟ್ ಮಾಡ್ಕೊಂಡು ಫೋಟೋಸ್ ತೊಗೊಂಡು ಸುಮ್ಮನೆ ಆಗ್ತಿದ್ವಿ. ಬಟ್ ಇವ್ರು ಬಂದಿದ್ದರಿಂದ ನಿಜವಾಗ್ಲೂ ಆ ಡೇ ಕಂಪ್ಲೀಟ್ ಅನಿಸ್ತು. ಮಾಡಿದ್ದಕ್ಕೂ ಒಂಥರ ಸ್ಪೆಷಲ್ ಆಗಿತ್ತು ಮಾಡಿದ್ದು, ತುಂಬ ಖುಷಿ ಆಯಿತು. ಇಷ್ಟೆಲ್ಲ ನಾವು ಫೋಟೋಸು ವೀಡಿಯೋಸು ಮಾಡ್ಕೊಳ್ಳೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಗೋಗಿತ್ತು. ನನ್ನ ಮಗನೂ ಎದ್ದು ತುಂಬ ಟೈಮ್ ಆಗಿತ್ತು. ಸೊ ಅವನು ಸ್ವಲ್ಪ ಡಲ್ ಆಗಿದ್ದ, ಅಂದರೆ ಅವನಿಗೆ ನಿದ್ದೆ ಬಂದಿತ್ತು. ಅದಕ್ಕೆ ಸಾಕು ಅಂತ ಮುಗಿಸಿದ್ವಿ. ಅವರಿಗೂ ಎಲ್ಲರಿಗೂ ಟೈಮ್ ಆಗಿತ್ತು ಅಂತ ಹೊರಡ್ತಾ ಇದ್ರು. ಲಾಸ್ಟಿಗೆ ಬಾಯ್ ಹೇಳಿ ಅವರು ಹೊರಟರು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.